ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿಂಹ ರಾಶಿಯವರ ಜೀವನದಲ್ಲಿ ಜನವರಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ದಿನಗಳ ನಂತರ ಏನು ನಡೆಯುತ್ತಿದೆ ಎಂದು ತಿಳಿದರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ನಿಮ್ಮ ಮನೆಯಲ್ಲಿ ನಡೆಯುವಂತಹ ರ ದೈವಿಕವಾಗಿರುವಂತಹ ರಹಸ್ಯದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾವು ತಿಳಿಸಿಕೊಡ್ತೇವೆ. ಈ ಒಂದು ವಿಡಿಯೋ ನಿಮ್ಮ ಕಣ್ಣ ಮುಂದೆ ಬಂದಿರೋದು ತಾ ಕಾಕತಾಳೀಯವಲ್ಲ. ಈ ಕ್ಷಣದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಎಲ್ಲೋ ಭಾರವಾಗಿರುವ ಅನುಭವ ಆಗ್ತಾ ಇದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ನಿಮ್ಮ ತೊಂದರೆಗಳು, ಭಯ ನಿವಾರಣೆಯಾಗುವ ಸಮಯ ಇದಾಗಿದ್ದು, ನಿಮ್ಮ ಜೀವನದಲ್ಲಿ, ನಿಮ್ಮ ಬದುಕಿನಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ಕಷ್ಟಗಳನ್ನು ಕಳೆದು ಹೊಸ ವರ್ಷದ ಸಿಹಿ ಸಂತೋಷದ ಅಲೆಯನ್ನು ನಿಮ್ಮ ಜೀವನದಲ್ಲಿ ತುಂಬಲು ಸಿದ್ಧವಾಗಿರುವಂತಹ ಅಪರೂಪವಾದ ಸಂದರ್ಭ ಇದಾಗಿದೆ. ಈ ಆರು ದಿನಗಳ ಕಾಲ ನಿಮ್ಮ ಮನೆಯಲ್ಲಿ ಅದ್ಭುತವಾದ ಕ್ಷಣಗಳು ಪ್ರಾರಂಭವಾಗುತ್ತೆ. ಈ ಸಮಯ ನಿಮ್ಮ ಜೀವನದಲ್ಲಿ ಸಿಹಿ ಹಂಚಲು ಸಿದ್ಧರಾಗಿ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ದೈವಿಕವಾದ ಮಾರ್ಗದರ್ಶನಗಳು ನಿಮ್ಮ ಕಣ್ಣ ಮುಂದೆ ಬರುತ್ತದೆ. ಒಟ್ಟಾರೆಯಾಗಿ ಸಿಂಹರಾಶಿಯವರಿಗೆ ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಎಲ್ಲ ತೊಂದರೆಗಳು ದೂರವಾಗುತ್ತೆ, ಆರೋಗ್ಯದ ಸಮಸ್ಯೆಗಳು ದೂರವಾಗುತ್ತೆ. ಜನವರಿ ಒಂದರಿಂದ ಆರನೇ ತಾರೀಕಿನವರೆಗೂ ಕೂಡ ನೀವು ಅದ್ಭುತವಾದ ಸಮಯವನ್ನು ಬರಮಾಡ್ಕೊಳ್ತೀರಾ. ಅತ್ಯಂತ ವಿಶೇಷವಾದಂತಹ ಒಂದು ಧೈರ್ಯವನ್ನು ಪಡೆದುಕೊಳ್ಳುವಂತಹ ಸಂದರ್ಭ ಇದಾಗಿದೆ. ಅಷ್ಟೇ ಅಲ್ಲದೆ ಈ ರಾಶಿಚಕ್ರ ಚಿಹ್ನೆಯ ಫಲಿತಾಂಶಗಳ ಬಗ್ಗೆ ನೀವು ತಿಳಿದುಕೊಂಡರೆ ಖಂಡಿತ ಆಶ್ಚರ್ಯಚಕಿತರಾಗೋದು. ನಿಮ್ಮ ಜೀವನದಲ್ಲಿ ಊಹಿಸದೇ ಇರುವಂತಹ ಲಾಭ, ಅಂದುಕೊಳ್ಳದ ಅದೃಷ್ಟ ಕೈ ಹಿಡಿಯುತ್ತದೆ. ಅಷ್ಟೇ ಅಲ್ಲದೆ ಸಿಂಹ ರಾಶಿಯವರ ಜೀವನವನ್ನು ಆಳವಾಗಿ ಅಲುಗಾಡಿಸಲಿರುವಂತಹ ಇಂದಿನ ಒಂದು ವಿಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಅಷ್ಟೇ ಅಲ್ಲದೆ ಜನವರಿ ಹನ್ ಒಂದರಿಂದ ಆರನೇ ತಾರೀಕಿನವರೆಗೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಮೌನವಾಗಿ ಅಂದರೆ ಶಕ್ತಿಯುತವಾಗಿ ಪ್ರಾರಂಭವಾಗುವ ದಿನಗಳು. ನೀವು ಇಲ್ಲಿಯವರೆಗೆ ಬಹಳಷ್ಟು ಸಹಿಸಿಕೊಂಡಿದ್ದೀರಾ. ನಿಮ್ಮ ಮಾತುಗಳಿಗೆ ಮೌಲ್ಯವಿಲ್ಲ. ನಿಮ್ಮ ಒಳ್ಳೆಯತನವನ್ನು ದೌರ್ಬಲ್ಯವೆಂದು ಗ್ರಹಿಸಿರುವುದು ಬಹಳಷ್ಟು ಕಠಿಣ ಪರಿಶ್ರಮದ ಫಲಿತಾಂಶವಾಗಿದೆ. ನೀವು ಒಮ್ಮೆಯಾದರೂ ಇದನ್ನು ಯೋಚಿಸಿರಬೇಕು. ನೀವು ಒಳಗೆ ಎಷ್ಟೇ ದುಃಖಿತರಾಗಿದ್ದರೂ ಕೂಡ ನೀವು ಹೊರಗೆ ನಗಬೇಕು. ನಾನು ನಿಜವಾಗಿ ಕೂಡ ಸರಿಯಾದ ಹಾದಿಯಲ್ಲೇ ಇದ್ದೇನೋ ಅಥವಾ ನನ್ನ ಜೀವನ ಹೀಗೆ ಏಕೆ ಮುಂದುವರಿಯುತ್ತಿದೆ? ಈ ಪ್ರಶ್ನೆಗಳಿಗೆ ಉತ್ತರಿಸುವ ಸಮಯವಿದು. ಬದಲಾವಣೆ ಯಾವಾಗ ಬರುತ್ತದೆ? ಹಾಗಾದರೆ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ. ನಿಮ್ಮ ಜೀವನ ಬದಲಾಗೋಕೆ ಕೇವಲ ಆರು ದಿನಗಳು ಸಾಕು. ನಿಮ್ಮ ಎಲ್ಲ ಕಷ್ಟಗಳು ಕಣ್ಮರೆಯಾಗಿ ನೆಮ್ಮದಿಯನ್ನು ಬರಮಾಡಿಕೊಳ್ಳುವಂತಹ ರಹಸ್ಯವಾದ ಮಾಹಿತಿಯನ್ನು, ಸಂದೇಶವನ್ನು ನಾವು ಇವಾಗ ನಿಮಗೆ ಸಂಪೂರ್ಣವಾಗಿ ಅರ್ಥ ಮಾಡಿಸ್ತೇವೆ. ಇಲ್ಲಿಯವರೆಗೂ ಸಾಕಷ್ಟು ಕಷ್ಟ, ಅವಮಾನ, ಅಪಮಾನವನ್ನು ಎದುರಿಸಿದ್ದೀರಾ, ಸಾಕಷ್ಟು ಕಷ್ಟವನ್ನು ಅನುಭವಿಸಿದ್ದೀರಾ. ಈಗ ನಿಮ್ಮ ಕಷ್ಟಗಳು ಕಳೆದು ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಪ್ರಾರಂಭವಾಗುತ್ತೆ ಎಂದು ನಾವು ಪ್ರಾಮಾಣಿಕವಾಗಿ ಬಯಸುತ್ತಿದ್ದೇವೆ. ಸಿಂಹ ರಾಶಿಯವರು ಕೆಲವು ಸಮಯದಿಂದ ಅನುಭವಿಸುತ್ತಿರುವಂತಹ ಜೀವನ ಸಾಮಾನ್ಯವಲ್ಲ. ನೀವು ಮಾಡದೇ ಇರುವಂತಹ ತಪ್ಪುಗಳಿಗೆ, ನೀವು ಮಾಡದೇ ಇರುವಂತಹ ಎಲ್ಲ ರೀತಿಯ ತೊಂದರೆಗಳಿಗೆ ಶಿಕ್ಷೆಯನ್ನು ಅನುಭವಿಸ್ತಿದ್ದೀರಾ. ನಿಮ್ಮ ಜೀವನದಲ್ಲಿ ಹೆಚ್ಚು ಹೆಚ್ಚು ಕಷ್ಟಗಳಿಂದ ದೂಷಿಸಲ್ಪಟ್ಟಿದ್ದೀರಾ. ತೊಂದರೆಗಳು ಬರುತ್ತಿದೆ. ನೀವು ನಂಬಿದವರು ನಿಮ್ಮನ್ನು ಹಿಂದಕ್ಕೆ ತಳ್ಳಿದಂತಹ ಸಮಯಗಳು, ನೀವು ಪ್ರಾಮಾಣಿಕವಾಗಿ ನಡೆದಾಗ ನೀವು ಅಪನಂಬಿಕೆಯನ್ನು ಎದುರಿಸಿದಂತಹ ದಿನಗಳು, ನಿಮ್ಮ ಹೆಸರಿನಲ್ಲಿ ನಡೆದ ಮಾತಿನ ಯುದ್ಧಗಳು, ಇವೆಲ್ಲವೂ ನಿಮ್ಮ ಮನಸ್ಸಿನಲ್ಲಿ ಗಾಯಗಳಾಗಿ ಉಳಿದಿದೆ.
ಆದರೂ ಕೂಡ ಹೊರಗೆ ಹೆಮ್ಮೆಯಿಂದ ನೀವು ನಿಂತಿದ್ದೀರಾ. ಅದು ಸಿಂಹರಾಶಿಯವರ ಲಕ್ಷಣ. ಈ ಸಮಯದಲ್ಲಿ ಸಿಂಹವು ಯಾವ ರೀತಿ ಗರ್ಜಿಸುತ್ತದೋ ಅದೇ ರೀತಿ ನಿಮ್ಮ ಗರ್ಜನೆ ಅತ್ಯಂತ ವಿಶೇಷವಾಗಿರುವುದಕ್ಕೆ ಈ ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ. ಈ ಅವಧಿಯಲ್ಲಿ ನಿಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ಜೀವನದಲ್ಲಿ ಶನಿ ನಿಮ್ಮ ಜೀವನವನ್ನ ಆಳವಾಗಿ ಬದಲಾಯಿಸ್ತಾ ಇದ್ದಾನೆ. ಇದು ಮೇಲ್ನೋಟಕ್ಕೆ ಗೋಚರಿಸುವಂತಹ ಬದಲಾವಣೆಯಲ್ಲ, ಇದು ಒಳಗೆ ನಡೆಯುತ್ತಿರುವಂತಹ ಶುದ್ಧೀಕರಣ. ನೀವು ಏಕೆ ತುಂಬಾ ದುಃಖಿತರಾಗಿದ್ದೀರಾ? ನೀವು ಏಕೆ ಅವಮಾನಗಳನ್ನು ಸಹಿಸಬೇಕಾಗಿ ಬಂದಿದೆ? ಅನಗತ್ಯ ಸಮಸ್ಯೆಗಳು ನಿಮ್ಮನ್ನು ಏಕೆ ಕಾಡುತ್ತಿದೆ? ಪಿತೂರಿಗಳು ನಿಮ್ಮನ್ನು ಏಕೆ ಸುತ್ತುವರೆದಿದೆ? ನೀವು ಯಾವ ರೀತಿ ದೇವರನ್ನ ಹಲವು ಬಾರಿ ಪ್ರಶ್ನೆಗಳನ್ನ ಕೇಳಿಕೊಂಡಿದ್ದೀರಾ? ರಾತ್ರಿಗಳಲ್ಲಿ ನಿದ್ದೆಗಳಿಲ್ಲದೆ ಹಲವಾರು ಸಮಯ ಕಾದಿದ್ದೀರಾ? ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗುವ ಸಮಯ ಇದಾಗಿದೆ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಸಮಯ ಇದಾಗಿರೋದ್ರಿಂದ ನೀವು ಅನುಭವಗಳ ಮೂಲಕ ಶಕ್ತಿಯನ್ನ ಪಡೆದುಕೊಳ್ತೀರಾ. ಅಷ್ಟಮ ಶನಿಯ ಪ್ರಭಾವದಿಂದಾಗಿ ಸಿಂಹರಾಶಿಯವರು ತಮ್ಮ ಹಿಂದಿನ ಜೀವನದ ಕರ್ಮವನ್ನ ನೇರವಾಗಿ ಅನುಭವಿಸುತ್ತಿದ್ದಾರೆ. ಇದು ಹಿಂದೆ ಯಾರಿಗೂ ಅರಿವಿಲ್ಲದೆ ಮಾಡಿದಂತಹ ಅನ್ಯಾಯವಾಗಿರಬಹುದು. ನೀವು ಈಗ ಮಾಡಿದ ಒಳ್ಳೆಯದರ ಪರೀಕ್ಷೆಯಾಗಿರಬಹುದು. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಬರುವಂತಹ ಜನರು ಕಾಕತಾಳೀಯವಲ್ಲ, ಅವರು ನಿಮ್ಮ ಕರ್ಮವನ್ನ ಪೂರ್ಣಗೊಳಿಸಲು ಬಂದಿರುವವರಲ್ಲ. ಕೆಲವರು ನಿಮ್ಮನ್ನ ನೋಯಿಸುತ್ತಾರೆ, ಅವರು ಮೋಸ ಮಾಡುತ್ತಾರೆ, ಕೆಲವರು ನಿಮ್ಮ ನಂಬಿಕೆಯನ್ನ ಪರೀಕ್ಷೆ ಮಾಡ್ತಾರೆ. ಆದರೆ ಅವರೆಲ್ಲರೂ ಕೂಡ ಒಂದೇ ರೀತಿ ಮಾಡುತ್ತಾರೆ. ಅವರು ನಿಮ್ಮ ಒಳಗಿನ ನಿಜವಾದ ಶಕ್ತಿಯನ್ನ ಹೊರತೋರಿಸುತ್ತಾರೆ. ನಿಮ್ಮ ಜೀವನದ ವಿರುದ್ಧ ಪಿತೂರಿಗಳು ಮತ್ತು ಪಿತೂರಿಗಳು ನಡೆಯುವುದು ನಿಮಗೆ ಹೊಸದಲ್ಲ. ಆದರೆ ಕೂಡ ಜೀವನದಲ್ಲಿ ಬಹಳಷ್ಟು ಕುಗ್ಗಿ ಹೋಗಿರುವಂತಹ ಸಿಂಹರಾಶಿಯವರಿಗೆ ಜನವರಿ ಒಂದರಿಂದ ಆರನೇ ತಾರೀಕಿನವರೆಗೂ ಕೂಡ ಅದ್ಭುತವಾದ ಸಮಯ. ಈ ಸಮಯದಲ್ಲಿ ಸಿಂಹರಾಶಿಯವರು ಎದ್ದು ನಿಲ್ಲಲು ಬಂದಿದ್ದೀರಾ, ಕೆಡವಲು ಅಲ್ಲ. ಸಿಂಹರಾಶಿಯವರು ಒಂದು ವಿಷಯವನ್ನ ನೆನಪಿನಲ್ಲಿ ಇಟ್ಟುಕೊಳ್ಬೇಕು. ನೀವು ಪ್ರಸ್ತುತ ನಡೆಸುತ್ತಿರುವಂತಹ ಕೆಲಸದ ಒತ್ತಡ ಮತ್ತು ಆರ್ಥಿಕ ಏರಿಳಿತಗಳು ನಿಮ್ಮನ್ನ ಸಣ್ಣವರಾಗಿ ಮಾಡೋದಿಲ್ಲ, ಅವು ನಿಮ್ಮನ್ನ ಒಳಗಿನಿಂದ ಬಲಿಷ್ಠರನ್ನಾಗಿ ಮಾಡುತ್ತವೆ. ಶನಿ ನಿಧಾನವಾಗಿ ಕೆಲಸ ಮಾಡುತ್ತಾನೆ, ಆದರೆ ಕೆಲಸ ಮುಗಿದ ನಂತರ ನಿಮ್ಮ ಜೀವನದಲ್ಲಿ ಸ್ಥಿರತೆ ಬರುತ್ತದೆ. ಅದು ಕಠಿಣವೆಂದು ತೋರಿದರೂ ಕೂಡ ಅದರ ಹಿಂದೆ ಒಂದು ದೊಡ್ಡ ರಕ್ಷಣೆ ಇರುತ್ತೆ. ಈಗ ನೀವು ಸಿಂಹರಾಶಿಯವರ ಕುಟುಂಬ ಜೀವನವನ್ನ ನೋಡಿದರೆ ಹೊರಗೆ ಎಲ್ಲವೂ ಸಾಮಾನ್ಯವೆಂದು ತೋರಿದರೂ ಕೂಡ ಒಳಗೆ ನೀವು ಬಹಳಷ್ಟು ಒತ್ತಡವನ್ನ ಹೊತ್ತಿದ್ದೀರಾ. ನೀವು ನಿಮ್ಮ ನೋವನ್ನ ವ್ಯಕ್ತಪಡಿಸೋದಿಲ್ಲ, ಆದರೆ ನಿಮ್ಮ ಮೌನ ನಿಮ್ಮ ಹೊರೆಯನ್ನ ಹೆಚ್ಚಿಸುತ್ತಿದೆ. ಕುಟುಂಬದಲ್ಲಿ ನಿಮಗೆ ಹೆಚ್ಚು ಜವಾಬ್ದಾರಿಗಳಿವೆ. ಯಾರೋ ದುರ್ಬಲರು ನಿಮ್ಮನ್ನ, ಯಾರೋ ಒಬ್ಬರು ಆರೋಗ್ಯ ಅನಾರೋಗ್ಯವಂತರು. ಆದರೆ ಕೂಡ ಸಿಂಹರಾಶಿಯವರ ಜೀವನದಲ್ಲಿ ಇರ್ತಕ್ಕಂಥವ್ರು ಭವಿಷ್ಯದ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಾ ಇದ್ದೀರಾ. ನೀವು ಕುಟುಂಬದ ಬೆಂಬಲವಾಗಿ ನಿಂತಿದ್ದೀರಾ, ಆದರೆ ಬೆಂಬಲ ಎಷ್ಟು ಭಾರವಾಗಿದೆ ಎಂಬುದು ಯಾರೂ ಸಂಪೂರ್ಣವಾಗಿ ಅರ್ಥೈಸಿಕೊಳ್ಳೋದಿಲ್ಲ. ಈ ಅವಧಿಯಲ್ಲಿ ಕುಟುಂಬ ಸದಸ್ಯರ ನಡುವಿನ ಸಣ್ಣ ಪುಟ್ಟ ಮಾತುಗಳು ದೊಡ್ಡ ಸಮಸ್ಯೆಯಾಗುವ ಸಾಧ್ಯತೆ ಇದೆ. ವಿಶೇಷವಾಗಿ ಡಿಸೆಂಬರ್ ಕೊನೆಯ ತಿಂಗಳಲ್ಲಿ ನಿಮ್ಮ ಮಾತುಗಳು ಸ್ವಲ್ಪ ಹೆಚ್ಚು ಬಲವಾಗಿ ಹೊರಬಂದರೆ ಅದು ಇತರರಿಗೆ ನೋವುಂಟು ಮಾಡಬಹುದು. ನಿಮ್ಮ ಉದ್ದೇಶಗಳು ಒಳ್ಳೆಯದಾಗಿದ್ದರೂ ನಿಮ್ಮ ಮಾತುಗಳನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುವಂತಹ ಅಗತ್ಯವಿದೆ. ನೀವು ಒಂದು ಹೆಜ್ಜೆ ಹಿಂದಿಟ್ಟರೆ ಮಾತನಾಡಿದರೆ ಅದು ನಿಮ್ಮ ಕುಟುಂಬವನ್ನು ಉಳಿಸುವ ಹೆಜ್ಜೆಯಾಗಿರುತ್ತದೆ. ನೆನಪಿರಲಿ, ನೀವು ಹಿಂದೆ ಸರಿದರೆ ನೀವು ಸೋತದ್ದಲ್ಲ, ಆದರೆ ನೀವು ಬೆಳೆದಿದ್ದೀರಿ. ವಿವಾಹಿತ ಸಿಂಹರಾಶಿಯವರಿಗೆ ಈ ಅವಧಿಯು ಭಾವನಾತ್ಮಕ ಪರೀಕ್ಷೆಯಾಗಿರುತ್ತೆ. ಈ ಸಮಯದಲ್ಲಿ ನಿಮ್ಮನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿಲ್ಲ ಎಂದು ನಿಮಗೆ ಅನುಭವಿಸಬಹುದು. ಅದೇ ರೀತಿ ತ್ಯಾಗಗಳು ನಿಮ್ಮ ವಿಷಯದಲ್ಲಿ ಕಾಣುತ್ತಿಲ್ಲ.
ಎಂದು ನಿಮಗೆ ಅನಿಸಬಹುದು, ಆದರೆ ಇದು ತಾತ್ಕಾಲಿಕವಲ್ಲ, ಅಂತರವಲ್ಲ, ಆದರೆ ತಾತ್ಕಾಲಿಕ ಆಯಾಸ ಮಾತ್ರ. ನೀವು ಕೋಪದಲ್ಲಿ ಮತ್ತು ದೂಷಣೆ ಇಲ್ಲದೆ ನಿಮ್ಮ ಮನಸ್ಸನ್ನು ಕೇಳಿಕೊಂಡರೆ ಸಂಬಂಧ ಮತ್ತೆ ಬಲಗೊಳ್ಳುತ್ತದೆ. ಈ ಸಂದರ್ಭದಲ್ಲಿ ಯಾವುದೇ ಜಗಳಕ್ಕೂ ಹೋಗಬೇಡಿ, ಮನಸ್ತಾಪಗಳನ್ನು ಮಾಡಿಕೊಳ್ಬೇಡಿ. ನಿಮಗೆ ಉತ್ತಮವಾದ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಈ ಅವಧಿಯಲ್ಲಿ ಅವಿವಾಹಿತರ ಸಿಂಹರಾಶಿಯವರಿಗೆ ಸಂಬಂಧದಲ್ಲಿ ಗೊಂದಲ ಉಂಟಾಗುತ್ತೆ. ಯಾರಾದರೂ ನಿಮ್ಮ ಜೀವನದಲ್ಲಿ ಬರಬಹುದು, ಆದರೆ ಅವರನ್ನು ಸಂಪೂರ್ಣವಾಗಿ ನಂಬಬೇಕೋ ಅಥವಾ ಬೇಡವೋ ಎಂಬುದಲ್ಲಿ ನಿಮಗೆ ಸಂದೇಹವಿರುತ್ತದೆ. ಇದು ಒಳ್ಳೆಯ ಕ್ಷಣದ ತಕ್ಷಣ ನಿರ್ಧಾರ ತೆಗೆದುಕೊಳ್ಳುವ ಅಗತ್ಯವಿಲ್ಲ. ಸಮಯ ನಿಮಗೆ ಸ್ಪಷ್ಟತೆಯನ್ನು ನೀಡುತ್ತದೆ. ಈ ಸಮಯದಲ್ಲಿ ಆತುರದ ಮದುವೆ ನಿರ್ಧಾರಗಳು ಅಥವಾ ಯಾವುದೇ ಬಿಸ್ನೆಸ್ ಕಮಿಟ್ಮೆಂಟ್ಗಳನ್ನು ಮಾಡೋಕ್ಕೆ ಹೋಗಬೇಡಿ. ಎಲ್ಲದಕ್ಕೂ ದೀರ್ಘಕಾಲದ ಸಮಯವನ್ನು ತೆಗೆದುಕೊಳ್ಬೇಕು, ಉತ್ತಮವಾಗಿ ಯೋಚನೆ ಮಾಡಬೇಕು. ಈ ಸಂದರ್ಭದಲ್ಲಿ ಪ್ರೇಮ ಜೀವನದಲ್ಲಿ ಕೂಡ ಸಿಂಹರಾಶಿಯವರಿಗೆ ತುಂಬ ಸೂಕ್ಷ್ಮವಾಗಿರುತ್ತದೆ. ಈ ಸಮಯ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ತೊಂದರೆಗಳು, ತಪ್ಪು ತಪ್ಪು ಆಗಿರುವಂತಹ ಗ್ರಹಿಕೆಗಳನ್ನು ದೂರ ಮಾಡಿಕೊಂಡು ಅನುಕೂಲಕವಾಗಿರುವಂತಹ ಸ್ಥಾನದಲ್ಲಿ ಗುರುಗಳು ಮತ್ತು ಸುತ್ತಮುತ್ತಲಿನ ವಾತಾವರಣವನ್ನು ಬದಲಾಯಿಸ್ತಾರೆ. ಇಲ್ಲಿಯವರೆಗೆ ನಿಮ್ಮ ಮಾತುಗಳಿಗೆ ಬೆಲೆ ಕೊಡದವರು ಈಗ ನಿಮ್ಮ ಅಭಿಪ್ರಾಯಗಳನ್ನು ಕೇಳಲು ಪ್ರಾರಂಭ ಮಾಡ್ತಾರೆ. ನೀವು ಹೇಳುವ ಮಾತುಗಳಲ್ಲಿ ಮೌಲ್ಯ ಕಂಡುಬರುತ್ತದೆ. ಇದು ರಾತ್ರೋರಾತ್ರಿ ಆಗೋದಿಲ್ಲ, ಆದರೆ ನಿಮಗೆ ತಿಳಿಯುವ ಮೊದಲೇ ಸಂದರ್ಭಗಳು ನಿಮ್ಮ ಪರವಾಗಿ ಬದಲಾಗುತ್ತದೆ. ಜನವರಿ ಒಂದರಿಂದ ಆರನೇ ತಾರೀಕಿನವರೆಗೆ ಕೂಡ ಸಿಂಹರಾಶಿಯವರಿಗೆ ಅದ್ಭುತವಾದ ಸಮಯವಾಗಿರುತ್ತೆ. ಈ ಸಮಯದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ನಿಮ್ಮ ಸ್ನೇಹಿತರ ಸಹಾಯ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನ ಬದಲಾಗುತ್ತೆ. ಇದು ನಿಮ್ಮ ಜೀವನಕ್ಕೆ ಸಹಾಯಕ್ಕೆ ಬಂದಿರುವಂತಹ ವಿಳಂಬವಾದ ಸ್ಥಿರತೆಯಾಗಿರುತ್ತೆ. ನಿಮ್ಮ ಜೀವನದ ಫಲಿತಾಂಶ ಅದ್ಭುತವಾಗಿರುತ್ತೆ. ಒಟ್ಟಾರೆಯಾಗಿ ನೀವು ನಂಬಿದಂತಹ ದೈವ ನಿಮ್ಮ ಕೈ ಹಿಡಿಯುವಂತಹ ಸಮಯ ಇದಾಗಿದೆ. ಸಿಂಹ ರಾಶಿಯವರಿಗೆ ಆರ್ಥಿಕವಾಗಿ ಅನಿರೀಕ್ಷಿತ ಸಹಾಯ ಸಿಗುತ್ತೆ. ಅದು ದೊಡ್ಡ ಮೊತ್ತದ ಹಣವಾಗಿರ್ಬೋದು, ಚಿಕ್ಕದಾಗಿರುವಂತಹ ಆದಾಯವಾಗಿರ್ಬೋದು. ಅದು ಮನಸ್ಸಿಗೆ ಧೈರ್ಯ ತುಂಬುತ್ತದೆ. ಹಳೆಯ ಸಾಲಗಳು ಹಿಂತಿರುಗಿಸಬಹುದು. ಸ್ಥಗಿತಗೊಂಡ ಕೆಲಸಗಳನ್ನು ಮುಂದಕ್ಕೆ ನೀವು ಮೂಡೋದನ್ನು ತಪ್ಪಿಸ್ತೀರಾ. ಎಲ್ಲ ರೀತಿಯ ಕೆಲಸಗಳನ್ನು ಪೂರ್ಣಗೊಳಿಸುವಂತಹ ಸಂದರ್ಭ ಇದಾಗಿರೋದ್ರಿಂದ ಒಟ್ಟಾರೆಯಾಗಿ ಜನವರಿ ತಿಂಗಳಿವರೆಗೆ ಅತ್ಯದ್ಭುತವಾದ ಸಂದರ್ಭವಾಗಿದೆ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಒಳ್ಳೆಯ ಘಟನೆಗಳು ಸಂಭವಿಸುತ್ತೆ. ಇದು ಅದೃಷ್ಟವಲ್ಲ, ಇದು ನಿಮ್ಮ ಜೀವನದ ಗಳಿಕೆಯ ಫಲವಾಗಿರುತ್ತೆ. ಇದೇ ಸಮಯದಲ್ಲಿ ಖರ್ಚುಗಳು ಇರುತ್ತವೆ. ನೀವು ನಿಮ್ಮ ಕುಟುಂಬಕ್ಕಾಗಿ, ಆರೋಗ್ಯಕ್ಕಾಗಿ ಅಥವಾ ಭವಿಷ್ಯಕ್ಕಾಗಿ ಖರ್ಚು ಮಾಡಬೇಕಾಗಿ ಬರಬಹುದು. ಆದರೆ ಈ ಬಾರಿ ನೀವು ಭಯ ಪಡೋದಿಲ್ಲ, ಏಕೆಂದರೆ ನೀವು ಬರುವಂತಹ ಮತ್ತು ಹೋಗುವಂತಹ ಹಣವನ್ನು ತೆಗೆದುಕೊಳ್ಳಬಹುದು ಎಂಬ ನಂಬಿಕೆಯನ್ನು ಬೆಳೆಸಿಕೊಂಡಿದ್ದೀರಾ. ಇದು ಗುರು ನೀಡುವಂತಹ ನಿಜವಾದ ಆಶೀರ್ವಾದ. ಗುರುವಿನಿಂದ ನಿಮಗೆ ಮಾನಸಿಕ ಭದ್ರತೆ ಈಗ ಸಿಗ್ತಾ ಹೋಗುತ್ತೆ. ಇನ್ನು ನಿಮಗೆ ಮೂರನೇ ಮನೆಯಲ್ಲಿ ಸೂರ್ಯ, ಮಂಗಳ ಮತ್ತು ಶುಕ್ರರ ಸಂಯೋಜನೆಯು ನಿಮ್ಮಲ್ಲಿ ಅಡಗಿರುವಂತಹ ಧೈರ್ಯವನ್ನು ಜಾಗೃತಪಡಿಸುತ್ತೆ. ಇಷ್ಟು ದಿನ ಮೌನವಾಗಿ ಸಹಿಸಿಕೊಂಡ ನೀವು ಈಗ ನಿಮ್ಮ ಹಕ್ಕುಗಳಿಗಾಗಿ ನಿಲ್ಲಬೇಕು ಎಂಬ ಅರಿವು ಬರುತ್ತದೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚಿನ ಒಂದು ಸಂತೋಷವನ್ನ ಕಂಡುಕೊಳ್ಳುವಂತಹ ಸಮಯವಾಗಿದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ದೈವಿಕವಾದ ಮಾರ್ಗದರ್ಶನ ಕೈ ಹಿಡಿಯುತ್ತೆ. ನಿಮ್ಮ ಜೀವನದ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ.
ಈ ಸಮಯ ನೀವು ಹೋರಾಡಬೇಕಾಗಿಲ್ಲ, ಆದರೆ ಎಲ್ಲವೂ ನಿಮ್ಮ ಕೈಯ ಹತ್ರ ಬಂದು ಸೇರುತ್ತೆ. ನಿಮ್ಮ ಮನೆ ಬಾಗಿಲನ್ನು ಅದೃಷ್ಟ ಲಕ್ಷ್ಮಿ ತಟ್ಟಲು ಸಿದ್ಧವಾಗಿದ್ದಾಳೆ. ಸರಿಯಾದ ಸಮಯಕ್ಕೆ ನಿಮ್ಮ ಮನೆ ಬಾಗಿಲನ್ನು ತೆರೆಯೋದು ನಿಮ್ಮ ಜವಾಬ್ದಾರಿಯಾಗಿರುತ್ತದೆ. ಒಟ್ಟಾರೆಯಾಗಿ ಸಿಂಹ ರಾಶಿಯವರಿಗೆ ನೀವು ಯಾವುದೇ ರೀತಿಯ ತೊಂದರೆಗಳ ಹಿಂದೆ ಸರಿಯುವವರಲ್ಲ. ನಿಮ್ಮ ಮಾತುಗಳಲ್ಲಿ ಸ್ಪಷ್ಟತೆ ಇರುತ್ತದೆ, ನಿಮ್ಮ ನಿರ್ಧಾರದಲ್ಲಿ ದೃಢತೆ ಕಂಡುಬರುತ್ತೆ. ಈ ಗ್ರಹಗಳ ಪ್ರಭಾವದಿಂದ ಸಿಂಹ ರಾಶಿಯವರು ಒಂದು ಮುಖ್ಯವಾದ ಬದಲಾವಣೆಯನ್ನು ನೋಡ್ತಾರೆ. ಬೇರೆಯವರ ಒಂದು ತೊಂದರೆಗಳಿಗೆ ಒಳಗಾಗೋದನ್ನು ದೂರ ಮಾಡಿ ಅವರ ಸಮಯವನ್ನು ಸಂತೋಷಕ್ಕೋಸ್ಕರ ಕಳೆಯುವಂತಹ ಸಂದರ್ಭ ಇದಾಗಿದೆ. ನಿಮ್ಮ ಆತ್ಮತೃಪ್ತಿಗಾಗಿ ಕೆಲಸ ಮಾಡಲು ಪ್ರಾರಂಭ ಮಾಡ್ತೀರಾ. ಇದು ಒಂದು ದೊಡ್ಡ ತಿರುವು. ಯಾರಿಗೂ ನಿಮ್ಮನ್ನು ಸಾಬೀತುಪಡಿಸಬೇಕಾದ ಅಗತ್ಯವಿರೋದಿಲ್ಲ. ಇದು ನಿಮ್ಮ ಆತ್ಮತೃಪ್ತಿಯ ನಿಜವಾಗಿರುವಂತಹ ಸ್ವಾತಂತ್ರ್ಯವಾಗಿದೆ. ಮನೆಯಲ್ಲಿ ಮತ್ತು ಯಾವುದೇ ರೀತಿಯ ತೊಂದರೆಗಳಿದ್ರೂ ಕೂಡ ಅದು ನಿವಾರಣೆ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಜಾತಕದಲ್ಲಿ ಬುಧನು ನಿಮ್ಮ ವಿಶೇಷವಾದ ಮಾತು ಮತ್ತು ಆಲೋಚನೆಗಳಿಗೆ ಆರ್ಥಿಕ ಮೌಲ್ಯವನ್ನು ತರುತ್ತಾನೆ. ನೀವು ಮಾತನಾಡಿದರೆ ನಿಮ್ಮನ್ನು ಕೇಳಲಾಗುತ್ತದೆ. ನೀವು ಹೇಳುವ ವಿಚಾರಗಳು ಉಪಯುಕ್ತವಾಗಿರುತ್ತದೆ. ನೀವು ಚಿಕ್ಕ ವ್ಯವಹಾರ ಮಾಡಿದರೂ ಕೂಡ ಸಹ ಕೆಲಸದಲ್ಲಿ ದೊಡ್ಡ ಬುದ್ಧಿವಂತಿಕೆಯನ್ನು ಗುರುತಿಸಲಾಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ಕೆಲಸ ಕಾರ್ಯದಲ್ಲಿ ನಿಮ್ಮನ್ನು ಶ್ಲಾಘನೀಯವಾಗಿ ಗೌರವಿಸುತ್ತಾರೆ. ದೀರ್ಘಕಾಲದಿಂದ ಮೌನವಾಗಿದ್ದ ನಿಮ್ಮ ಧ್ವನಿಯನ್ನು ಈಗ ಕೇಳಲಾಗುತ್ತದೆ. ಉದ್ಯೋಗಿಗಳ ವಿಷಯಕ್ಕೆ ಬಂದಾಗ ಈ ಅವಧಿಯು ಒತ್ತಡ ಮುಕ್ತ ಅವಕಾಶವನ್ನು ತೆರೆದಿಡುತ್ತದೆ. ಕೆಲಸದ ಹೊರೆ ಹೆಚ್ಚಾಗುತ್ತದೆ ಎಂದು ಕಾಣಬಹುದು. ಆದರೆ ಅದೇ ಸಮಯದಲ್ಲಿ ನಿಮ್ಮ ಮೇಲಿನ ನಂಬಿಕೆ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಸಾಮರ್ಥ್ಯವನ್ನು ಗುರುತಿಸ್ತಾರೆ. ಈ ಜನವರಿ ಒಂದರಿಂದ ಆರನೇ ತಾರೀಕಿನ ಕೊನೆಯ ದಿನಗಳವರೆಗೂ ಕೂಡ ನಿಮ್ಮ ಮಾತುಗಳು, ಹೊಗಳಿಕೆಗಳು ಒಂದು ಹೊಸ ಜವಾಬ್ದಾರಿ ನಿಮಗೆ ದಿಕ್ಕನ್ನು ತೋರಿಸುತ್ತೆ. ಅದು ಭರವಸೆ ಎಂದು ತೋರಿಸಬಹುದು. ಈ ಸಮಯದಲ್ಲಿ ನಿಮ್ಮ ಜೀವನದ ಭವಿಷ್ಯ ಭದ್ರವಾದ ಬುನಾದಿಯಾಗಿ ಮಾರ್ಪಾಡ್ಪಡುತ್ತದೆ. ಯಾವುದಕ್ಕೂ ಕೂಡ ಹೆದರ್ಕೋಬೇಡಿ. ಜನವರಿಯಿಂದ ನಿಮಗೆ ಮುಂದಿನ ಡಿಸೆಂಬರ್ವರೆಗೂ ಕೂಡ ಅದ್ಭುತವಾದ ಸಮಯವಿರುತ್ತೆ. ಬಂದಂಥ ಪ್ರತಿಯೊಂದು ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳೋದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಈ ಸಮಯದಲ್ಲಿ ಯಾವುದೇ ರೀತಿಯ ಕೆಲಸದಲ್ಲೂ ಕೂಡ ತಾಳ್ಮೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ತಾಳ್ಮದ ತಾಳ್ಮೆಯ ಪಾಠವನ್ನು ನೀವು ಕಲಿಬೇಕಾಗುತ್ತೆ. ನೀವು ತಕ್ಷಣವೇ ದೊಡ್ಡ ಲಾಭವನ್ನು ನೋಡದಿದ್ದರೂ ಕೂಡ ನಿಮ್ಮ ಸ್ಥಿರತೆಯನ್ನು ನೋಡುತ್ತೀರಾ. ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ಹೆಚ್ಚಿನ ಲಾಭವನ್ನು ಗಳಿಸಿಕೊಳ್ಳಬಹುದು. ಒಟ್ಟಾರೆಯಾಗಿ ಸಿಂಹ ರಾಶಿಯವರ ಜೀವನದಲ್ಲಿ ತೆಗೆದುಕೊಳ್ಳುವ ಕೆಲವು ನಿರ್ಧಾರಗಳು ಸರಿಯಾಗಿರುತ್ತದೆ ಎಂದು ಈಗ ಅರ್ಥವಾಗುತ್ತೆ. ಇನ್ನು ಹೊಸ ಪಾಲುದಾರಿಕೆ ವ್ಯವಹಾರ, ಹೊಸ ಆಲೋಚನೆಗಳು, ಹೊಸ ಒಪ್ಪಂದಗಳು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವನ್ನು ಸೃಷ್ಟಿ ಮಾಡುತ್ತೆ. ಆದರೂ ಕೂಡ ಆತುರದ ನಿರ್ಧಾರದಿಂದ ದೂರ ಇರೋದು ಉತ್ತಮ. ಆತುರದಿಂದ ಹೆಜ್ಜೆ ಇಟ್ಟರೆ ಲಾಭ ನಿಧಾನವಾದರೂ ಕೂಡ ಸ್ಥಿರವಾಗಿ ಬರುತ್ತದೆ. ಈ ನಾಲ್ಕನೇ ಭಾಗದಲ್ಲಿ ಸಿಂಹ ರಾಶಿಯವರಿಗೆ ನಾನು ನಿಮಗೆ ಹೇಳಲು ಬಯಸುವುದು, ನೀವು ಇಲ್ಲಿಯವರೆಗೆ ಎದುರಿಸಿದಂತಹ ಎಲ್ಲ ತೊಂದರೆಗಳು ವ್ಯರ್ಥವಲ್ಲ. ಅವು ನಿಮ್ಮನ್ನು ಬಲಪಡಿಸಿದ್ದಾವೆ, ನಿಮ್ಮನ್ನು ಜ್ಞಾನವನ್ನು ನೀಡಿದ್ದಾವೆ, ನಿಮ್ಮ ಯೋಗ್ಯತೆಗೆ ಒಂದು ಅರಿವು ಮೂಡಿಸಿದ್ದಾವೆ. ಈಗ ನೀವು ಮಾಡಬೇಕಾಗಿರುವುದು ಗುರುವಿನ ಪವಾಡದಲ್ಲಿ ಈ ತರಬೇತಿಯ ಫಲ ನೀಡುತ್ತದೆ. ನೀವು ಹಿಂದೆ ಬಿದ್ದಂತಹ ಸ್ಥಳದಲ್ಲಿ ಮತ್ತೆ ನಿಲ್ಲುವಂತಹ ಶಕ್ತಿ ನಿಮಗೆ ಈಗ ಬಂದಿದೆ. ಅದು ಸ್ವಲ್ಪದಿಂದ ಪ್ರಾರಂಭವಾಗುತ್ತದೆ, ಅದು ಆದರೆ ಅದು ದೀರ್ಘವಾಗಿ ನಿಮಗೆ ಕೈಯಲ್ಲಿ ಸಿಗುತ್ತದೆ. ನೀವು ನಿಧಾನವಾಗಾದರೂ ಕೂಡ ಖಂಡಿತವಾಗಿ ಮೇಲೇರ್ತೀರಾ. ಶನಿಯು ನಿಮ್ಮನ್ನ ಪರೀಕ್ಷಿಸ್ತಾ ಇದ್ದಾನೆ, ಈಗ ಗುರುವು ನಿಮಗೆ ದಾರಿ ತೋರಿಸ್ತಾ ಇದ್ದಾನೆ. ಇದು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಪ್ರಾರಂಭವಾಗುವ ಸಮಯ.
ಹೊಸ ಸಂಕೇತದ ಜೊತೆಗೆ ಹೊಸ ವರ್ಷದ ದಿನಗಳು ಅದ್ಭುತವಾಗಿರುತ್ತೆ. ಸಿಂಹರಾಶಿಯವರಿಗೆ ಸಾಮಾನ್ಯ ದಿನವಲ್ಲ, ಜನವರಿ ಒಂದರಿಂದ ಆರನೇ ತಾರೀಕಿನವರೆಗೂ ಕೂಡ ಅದ್ಭುತವಾದ ಸಮಯವಾಗಿದೆ. ನಿಮ್ಮ ಜೀವನದಲ್ಲಿ ಒಂದು ಆಂತರಿಕ ನಿರ್ಣಯವಾಗಿದೆ. ಹೊರಗೆ ಯಾವುದೇ ಮುಖ್ಯ ಘಟನೆಗಳು ಸಂಭವಿಸದಿದ್ದರೂ ನಿಮ್ಮ ಒಳಗೆ ಅನೇಕ ನಿರ್ಧಾರಗಳು ಉದ್ಭವಿಸುತ್ತವೆ. ನಾನು ಇನ್ನು ಮುಂದೆ ಹೀಗಿರಬೇಕು, ನನ್ನ ಜೀವನವನ್ನು ನಾನು ಹೇಗೆ ಮುಂದುವರಿಸಲು ಸಾಧ್ಯವಿಲ್ಲ ಎಂದು ಯೋಚನೆ ಮಾಡ್ತಾ ಇರುವಂಥವರಿಗೆ ಇದು ಸೂಕ್ತವಾದ ಸಮಯ. ಸಿಂಹರಾಶಿಯವರು ಇಲ್ಲಿಯವರೆಗೆ ಅನುಭವಿಸಿದಂತಹ ಎಲ್ಲ ರೀತಿಯ ಸಮಸ್ಯೆಗೆ ಇದು ಸಹಿಷ್ಣುತೆಯ ಕಾಲವಲ್ಲ, ಇದು ತಿಳುವಳಿಕೆಯ ಸಮಯ. ಈ ದಿನಗಳಲ್ಲಿ ನೀವು ಹಿಂದಿನದನ್ನು ಬಲವಾಗಿ ನೆನಪಿಸಿಕೊಳ್ತೀರಾ. ಯಾರು ನಿಮ್ಮನ್ನು ನೋಯಿಸಿದರು, ಯಾರು ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದರು, ಆ ನಂಬಿಕೆ ಹೇಗೆ ಮುರಿದು ಹೋಯಿತು, ಇವೆಲ್ಲವೂ ಕೂಡ ಒಮ್ಮೆಗೆ ನೆನಪಿಗೆ ಬರುತ್ತದೆ. ಇದು ನೋವು ಉಂಟು ಮಾಡುವ ಹೆಚ್ಚಿನ ಹೆಜ್ಜೆ, ಏಕೆಂದರೆ ಇದು ನೀವು ಬಿಡದೆ ಮುಂದುವರಿಯಲು ಸಾಧ್ಯವಿಲ್ಲ. ಶನಿ ಎಂಟನೇ ಸ್ಥಾನದಲ್ಲಿದ್ದಾಗ ಹಳೆಯ ಹೊರೆಗಳನ್ನು ಬಿಡಬೇಡಿ ಎಂದು ಮನಸ್ಸನ್ನು ಬಲವಾಗಿ ಹೇಳುತ್ತಾನೆ. ಸಿಂಹರಾಶಿಯವರು ಮುಂದಿನ ಮೂರು ನಾಲ್ಕು ದಿನಗಳಲ್ಲಿ ವಿಷಯಗಳಲ್ಲಿ ಹಲವಾರು ಹಳೆಯ ಘಟನೆಗಳನ್ನು ನೆನಪಿಸಿಕೊಳ್ಬೇಕು. ನೀವು ಯಾವುದೇ ಕೆಲಸ ಮಾಡ್ತಿದ್ರು ಕೂಡ, ಒಂಟಿಯಾಗಿದ್ರೂ ಸಹ ನೀವು ನಿಜವಾಗಿಯೂ ನಿಮ್ಮ ಜೀವನದಲ್ಲಿ ಮೊದಲ ಬಾರಿಗೆ ನಿಮ್ಮ ಜೊತೆ ಪ್ರಾಮಾಣಿಕರಾಗಿರ್ತೀರಾ. ಬೇರೆಯವರನ್ನ ಮೆಚ್ಚಿಸಲು, ಬೇರೆಯವರ ಒಂದು ಖುಷಿಗೋಸ್ಕರ ನೀವು ಬದುಕೋದನ್ನು ಬಿಟ್ಟು ನಿಮ್ಮ ಜೀವನದ ಖುಷಿ, ಆತ್ಮತೃಪ್ತಿಗೋಸ್ಕರ ಬದುಕುವ ಹಂತ ಕೊನೆಗೊಳ್ಳುತ್ತಾ ವಿಶೇಷವಾಗಿ ಪ್ರಾರಂಭವಾಗುತ್ತೆ. ನೀವು ಆರಂಭಿಸುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಿಮ್ಮ ಧ್ವನಿಯನ್ನು ಕೇಳಲು ಪ್ರಾರಂಭಿಸ್ತೀರಾ. ಇದು ನಿಜವಾದ ಬದಲಾವಣೆ. ಈ ದಿನಗಳು ಆರೋಗ್ಯ ಕೂಡ ಅದ್ಭುತವಾಗಿರುತ್ತೆ. ಯಾವುದೇ ಕೆಲಸದಲ್ಲೂ ಕೂಡ ಆರೋಗ್ಯ ನಿಮಗೆ ಸಾಥ್ ಕೊಡುತ್ತೆ. ಎಲ್ಲರಿಗೂ ತಿಳಿದಿರುವ ರೀತಿ ಆರೋಗ್ಯವೇ ಭಾಗ್ಯ. ಆರೋಗ್ಯದಲ್ಲಿ ಅದ್ಭುತವಾದ ಚೇತರಿಕೆ ಇದ್ರೆ ಯಾವುದೇ ಕೆಲಸವನ್ನು ಕೂಡ ಮಾಡಿ ಮುಗಿಸ್ಬೋದು. ದೈಹಿಕವಾದ ಆರೋಗ್ಯ, ಮಾನಸಿಕವಾದ ಆರೋಗ್ಯ ಮನುಷ್ಯನಿಗೆ ಬಹಳ ಮುಖ್ಯವಾಗಿರುತ್ತೆ. ಈ ಸಮಯ ನಿಮಗೆ ಒತ್ತಡ ಅಂತ ಅನಿಸಿದ್ರೆ ಖಂಡಿತವಾಗಿ ವಿರಾಮವನ್ನು ಪಡೆದುಕೊಳ್ಬೇಕು. ಕೆಲಸವನ್ನು ಮುಂದೂಡಿ ನಿಮ್ಮ ಜೀವನದ ಮೇಲೆ, ನಿಮ್ಮ ಖುಷಿಯ ಬಗ್ಗೆ ನೀವು ಹೆಚ್ಚಿನ ಗಮನವನ್ನು ಕೊಡಿ. ಪ್ರವಾಸಕ್ಕೆ ಹೋಗಿ ಅಥವಾ ನಿಮ್ಮ ಜೀವನದಲ್ಲಿ ಧ್ಯಾನಕ್ಕೆ ನೀವು ಸಮಯವನ್ನು ಕೊಡಬೇಕು. ಇದರಿಂದ ನಿಮ್ಮ ಮನಸ್ಸು ಹಗುರವಾಗುತ್ತೆ. ಈ ಸಮಯದಲ್ಲಿ ಕುಟುಂಬದಲ್ಲಿ ಕೂಡ ನಿಮ್ಮ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ನಿಮ್ಮ ಮನೆಯ ವಾತಾವರಣವನ್ನು ಶಾಂತಿಯುತವಾಗಿ, ಮೌನವಾಗಿ, ಸಂತೋಷವಾಗಿಡಲು ನಿಮ್ಮ ಪ್ರಯತ್ನ ಅತ್ಯಧಿಕವಾಗಿ ಬೇಕಾಗುತ್ತೆ. ಈ ಸಮಯ ನಿಮ್ಮ ಜೀವನದಲ್ಲಿ ಸ್ಪಷ್ಟತೆ ಪಡೆಯುವ ಸಮಯವಾಗಿದೆ. ನೀವು ಹಿಂದೆ ಮಾಡಿದ ಕೆಲವು ತಪ್ಪುಗಳನ್ನು ಈಗ ಅರ್ಥ ಮಾಡಿಕೊಳ್ತೀರಾ. ಆದರೆ ನೀವು ನಿಮ್ಮನ್ನು ದೂಷಿಸೋದಿಲ್ಲ, ಏಕೆಂದರೆ ಆ ತಪ್ಪುಗಳು ನಿಮಗೆ ಬುದ್ಧಿವಂತಿಕೆಯನ್ನು ಕಲಿಸಿದ್ದಾವೆ. ಇದೇ ನಿಮ್ಮ ಪ್ರೌಢತೆ. ಈ ದಿನಗಳಲ್ಲಿ ಆರ್ಥಿಕವಾಗಿ ದೊಡ್ಡ ದೊಡ್ಡ ಲಾಭವಿಲ್ಲದಿದ್ದರೂ ಕೂಡ ಭದ್ರತೆಯ ಒಂದು ಭಾಗವಾಗಿರುತ್ತದೆ. ಈ ದಿನಗಳು ನಿಮಗೆ ಸ್ಪಷ್ಟತೆಯನ್ನು ಸಿಗ್ತಾ ಹೋಗುತ್ತೆ, ಸ್ಥಿರತೆಯನ್ನು ತಂದುಕೊಡುತ್ತೆ. ಕುಟುಂಬದ ಜೊತೆಗೆ, ಭಾವನೆಗಳ ಜೊತೆಗೆ ಒಂದು ವಿಶೇಷವಾಗಿ ಸಮಯವನ್ನು ಕಳೀತೀರಾ. ಅತ್ಯುತ್ತಮವಾದ ಅವಕಾಶವನ್ನು ಕಲ್ಪಿಸಿಕೊಳ್ಳೋಕೆ ನಿಮ್ಮ ಜೀವನ ಪ್ರಾರಂಭಿಸುತ್ತದೆ. ಇದು ನಿಮ್ಮ ಕುಟುಂಬದಲ್ಲಿ ಹೊಸ ಸಮತೋಲನದ ಬೀಜವಾಗಿರುತ್ತೆ. ಈ ಸಮಯದಲ್ಲಿ ನಿಮ್ಮ ಆರ್ಥಿಕವಾಗಿ ಬಹಳ ಮುಖ್ಯವಾಗಿರುವಂತಹ ಸಂದರ್ಭವಾಗಿರೋದ್ರಿಂದ ನೀವು ದೊಡ್ಡ ದೊಡ್ಡ ಲಾಭವನ್ನು ಪಡೆಯದಿದ್ದರೂ ಸಹ ಹಣದ ಬಗ್ಗೆ ನಿಮ್ಮ ಆಲೋಚನಾ ವಿಧಾನ ಬದಲಾಗ್ತಾ ಹೋಗುತ್ತೆ. ಎಲ್ಲಿ ಹೂಡಿಕೆ ಮಾಡಬೇಕು, ಯಾವಾಗ ಹೂಡಿಕೆ ಮಾಡಬೇಕು, ಯಾವ ರೀತಿ ಲಾಭವನ್ನು ಪಡೆದುಕೊಳ್ಬೇಕು, ಯಾವ ರೀತಿ ಜೀವನದಲ್ಲಿ ಅತ್ಯುತ್ತಮವಾಗಿ ಮುಂದುವರಿಬೇಕು, ಯಾರ ಒಂದು ಸಹಾಯವನ್ನು ತೆಗೆದುಕೊಳ್ಬೇಕು, ಮಾರ್ಗದರ್ಶನವನ್ನು ಪಡೆದುಕೊಳ್ಬೇಕೆಂಬ ಪೂರ್ತಿಯಾದ ಸ್ಪಷ್ಟತೆ ಮತ್ತು ಸ್ಥಿರತೆ ನಿಮಗೆ ಸಿಗೋದ್ರಿಂದ ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಸೋಲುಗಳಿಗೆ ಅವಕಾಶ ಇರೋದಿಲ್ಲ. ಹಣದ ವಿಚಾರವಾಗಿ ನೀವು ಬುದ್ಧಿವಂತರಾಗ್ತೀರಾ, ಮಾನಸಿಕವಾಗಿ ತೃಪ್ತಿಯಾಗಿರ್ತೀರಾ, ದೈಹಿಕವಾಗಿ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಸದೃಢತೆಯಿಂದ ಕೂಡಿರುತ್ತದೆ. ಇದು ನಿಮ್ಮ ಮನಸ್ಸಿನಲ್ಲಿ ಉದ್ಭವಿಸುವಂತಹ ಸಂತೋಷದ ಸಮಯವಾಗಿರುತ್ತೆ. ಇದೆಲ್ಲವೂ ಕೂಡ ನಿಮ್ಮ ಜೀವನದ ಬದಲಾವಣೆಗಾಗಿ ನೀವು ಮಾಡಿಕೊಳ್ತಿರುವಂತಹ ಸಂದರ್ಭವಾಗಿದೆ. ಅದೇ ರೀತಿ ನಿಮಗಾಗಿ ನೀವು ಖರ್ಚುಗಳನ್ನು ಮಾಡಿಕೊಳ್ಬೇಕು, ನಿಮ್ಮ ಖುಷಿಗೋಸ್ಕರ ಖರ್ಚು ಮಾಡಬೇಕು ಮತ್ತು ನಿಮ್ಮ ಭವಿಷ್ಯಕ್ಕಾಗಿ ಹಣವನ್ನು ಉಳಿತಾಯ ಮಾಡಬೇಕು. ಭದ್ರತೆಯನ್ನು ಕಲ್ಪಿಸಿಕೊಡುವಂತಹ ಸಮಯವಾಗಿರುತ್ತೆ. ಗುರುವಿನ ಕೃಪೆಯು ನಿಮಗೆ ಮೌನವಾಗಿ ಕೆಲಸ ಮಾಡುತ್ತೆ ಎಂಬುದರ ಸಂಕೇತ ಇದಾಗಿರುತ್ತೆ. ಒಟ್ಟಾರೆಯಾಗಿ ಸಿಂಹ ರಾಶಿಯವರ ಜೀವನದಲ್ಲಿ ಕಿರಿಕಿರಿ ದೂರವಾಗುತ್ತೆ. ಹೌದು, ಸಿಂಹ ರಾಶಿಯವರಿಗೆ ಇನ್ನು ಮುಂದೆ ರೋಗವಿರೋದಿಲ್ಲ, ಆರೋಗ್ಯ ಉತ್ತಮವಾಗಿರುತ್ತೆ, ಮನೆಯಲ್ಲಿ ಶಾಂತಿ ನೆಲೆಸುತ್ತೆ, ಉತ್ತಮವಾದ ಸಂಪತ್ತನ್ನು ಬರಮಾಡ್ಕೊಳ್ತೀರಾ, ನಿಮ್ಮ ದೇಹಕ್ಕೆ ವಿಶ್ರಾಂತಿಯನ್ನು ಪಡೆದುಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಅದೃಷ್ಟ ನಿಮ್ಮ ಕೈಯಲ್ಲಿದೆ ಎಂಬ ಸಂತೋಷ ಮತ್ತು ತೃಪ್ತಿಯಿಂದ ಎಲ್ಲ ಕೆಲಸದಲ್ಲೂ ಕೂಡ ಪಾಲ್ಗೊಳ್ಳೋದ್ರಿಂದ ಅಧಿಕವಾಗಿ ನಿಮ್ಮ ಜೀವನ ಲಾಭದಿಂದ ತುಂಬಿರುತ್ತೆ ಅಂತ ಹೇಳಿದ್ರೆ ಯಾವುದೇ ತಪ್ಪಿಲ್ಲ. ಈ ಸಮಯ ನಿಮ್ಮ ಮಾತುಗಳನ್ನು ನೀವು ನಂಬಬೇಕು, ನಿಮ್ಮ ಜೀವನವನ್ನು ನಂಬಿ ಮುಂದೆ ನಡಿಬೇಕು. ಯಾವುದೇ ಒಂದು ವಿಷಯಕ್ಕೂ ಭಯ ಪಡುವ ಅಗತ್ಯವಿಲ್ಲ. ನೀವು ಹಿಂದೆ ಕಲಿತ ಅನುಭವ ಈಗ ನಿಮಗೆ ರಕ್ಷಣೆಯಾಗಿ ನಿಲ್ಲುತ್ತದೆ. ನೀವು ಸಣ್ಣ ಲಾಭಗಳನ್ನು ಪಡೆದರೂ ಸಹ ಅವು ಭವಿಷ್ಯದಲ್ಲಿ ದೊಡ್ಡ ಬಾಗಿಲು ತೆರೆಯುವಂತೆ ಮಾಡ್ತಾ ಹೋಗುತ್ತೆ. ಈ ಮುಂದಿನ ದಿನಗಳು ಈ ಸಮಯದವರಿಗೆ ಅತ್ಯುತ್ತಮ ಲಾಭದ ಸಮಯವಾಗಿರೋದ್ರಿಂದ ಇನ್ನು ಮುಂದೆ ಯಾವುದೇ ರೀತಿಯ ತೊಂದರೆಗೂ ಕೂಡ ಎದುರುವ ಅವಶ್ಯಕತೆ ಇರೋದಿಲ್ಲ. ಅವು ನಿಮ್ಮ ಭವಿಷ್ಯದಲ್ಲಿ ಅದ್ಭುತವಾಗಿರುವಂತಹ ತೊಂದರೆಯ ನಿವಾರಣೆಯ ಕಾಲವಾಗಿರೋದ್ರಿಂದ ನೀವು ಜಾಗರೂಕರಾಗಿ ಎಲ್ಲ ಸಮಯವನ್ನು ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಕಂಡುಕೊಳ್ಬೇಕಾಗುತ್ತೆ. ಸಿಂಹ ರಾಶಿಯವರ ಜೀವನದಲ್ಲಿ ಜನವರಿ ಒಂದರಿಂದ ಆರನೇ ತಾರೀಕಿನವರೆಗೂ ಕೂಡ ಅದೃಷ್ಟ ಕೈ ಹಿಡಿಯುತ್ತೆ. ನಿಮ್ಮ ಕೆಲಸವನ್ನು ನಂಬಿ ನೀವು ವಿಶೇಷವಾಗಿ ಲಾಭವನ್ನು ಪಡೆದುಕೊಳ್ತೀರಾ. ನಿಮ್ಮ ಎಲ್ಲ ಕೆಲಸ ಮಾತನ್ನ ಜನರು ಮೆಚ್ಚಿಕೊಳ್ತಾರೆ. ನಿಮ್ಮನ್ನು ಅವಲಂಬಿಸಿರುವಂತಹ ಕುಟುಂಬದವರು ಸಹ ನಿಮಗೆ ಹೊಸದಾದ ಉತ್ಸಾಹ ಮತ್ತು ಪ್ರೋತ್ಸಾಹವನ್ನು ನೀಡ್ತಾರೆ. ನಿಮ್ಮ ಮುಂದೆ ಸಾಗುವಂತಹ ಈ ಒಂದು ಶಕ್ತಿಯುತವಾದ ದಿನಗಳನ್ನು ಈ ಸಮಯ ನೀವು ಬಲಿಷ್ಠವಾಗಿ ಭರವಸೆಯಿಂದ ಮೂಡಿಸಬಹುದು. ಸಿಂಹ ರಾಶಿಯವರಿಗೆ ಇನ್ನು ಮುಂದೆ ಹಳೆಯ ತೊಂದರೆಗಳನ್ನು ನಿವಾರಣೆ ಮಾಡಿಕೊಂಡು ಹೊಸದಾದ ಹೆಜ್ಜೆ ಇಡುವಂತಹ ಸಮಯವಾಗಿದೆ. ಯಶಸ್ಸು ನಿಮ್ಮದಾಗಿರುತ್ತದೆ. ನಿಮ್ಮ ಮುಂಬರುವ ದಾರಿಯಲ್ಲಿ ಬೆಳಕು ಇರುತ್ತದೆ. ಯಾವುದೇ ಕಾರಣಕ್ಕೂ ತೊಂದರೆಗೆ ಒಳಗಾಗಬೇಡಿ. ಇನ್ನು ಆತ್ಮಾವಲೋಕನದ ಅವಧಿ ಇದಾಗಿರೋದ್ರಿಂದ ನಿಮಗೆ ಸರಿಯಾದ ಅವಕಾಶ ಸಿಗುತ್ತದೆಯೋ ಇಲ್ಲವೋ ಎಂದು ನಿಮಗೆ ಅನುಮಾನವಿರುತ್ತದೆ. ಆದರೆ ನಿಮ್ಮ ಪ್ರತಿಭೆಗೆ ಕಡಿಮೆ ಆಗೋದಿಲ್ಲ. ಸಮಯ ಸ್ವಲ್ಪ ವಿಳಂಬವಾಗುತ್ತೆ ಅಷ್ಟೇ. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ಸರಿಯಾದ ಸಮಯದಲ್ಲಿ ಸರಿಯಾದ ಅವಕಾಶ ಬಂದೇ ಬರುತ್ತದೆ. ಈ ಸಂದರ್ಭ ಈ ರಾಶಿಯವರ ಜೀವನದಲ್ಲಿ ಭೂಮಿಯ ಮೇಲಿನ ಅವಸರದ ಭರವಸೆಯನ್ನು ಹೆಚ್ಚಿಸುತ್ತದೆ. ಸಣ್ಣ ಸಣ್ಣ ಕಾಳಜಿಗಳು ಕೂಡ ನಿಮ್ಮ ಜೀವನದ ಪರಿಸ್ಥಿತಿಯನ್ನು ವಿಶೇಷವನ್ನಾಗಿಸ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಪ್ರಕೃತಿಯ ಮೇಲೆ ನಂಬಿಕೆಯನ್ನು ಇಡಿ. ಈ ಸಮಯ ನಿಮ್ಮದೇ, ನಿಮಗಾಗಿ ನಡೆಯುವಂತಹ ದೊಡ್ಡ ಪವಾಡದಲ್ಲಿ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ಅದ್ಭುತವಾದ ಅವಕಾಶವನ್ನು ಬರಮಾಡ್ಕೊಳ್ತೀರಾ. ತಾಳ್ಮೆಯಿಂದ ಮಾತನಾಡಿದರೆ, ತಾಳ್ಮೆಯಿಂದ ನಡೆದುಕೊಂಡರೆ ನಿಮ್ಮ ಜೀವನದಲ್ಲಿ ಸೋಲಿಗೆ ಜಾಗ ಇರೋದಿಲ್ಲ.
ಈ ದಿನಗಳಲ್ಲಿ ವಿದ್ಯಾರ್ಥಿಗಳು ಕೂಡ ಏಕಾಗ್ರತೆ ಪರೀಕ್ಷೆಗಳಿಗೆ ಅಧ್ಯಯನವನ್ನು ಮಾಡಬೇಕು. ಈ ಸಮಯ ಖಂಡಿತವಾಗಿ ಎಲ್ಲರೂ ಕೂಡ ಉತ್ತಮವಾದ ಫಲಿತಾಂಶವನ್ನು ಪಡೆದೇ ಪಡಿತೀರಾ. ನಿಮ್ಮ ಕಠಿಣ ಪರಿಶ್ರಮವು ವ್ಯರ್ಥವಾಗುವುದಿಲ್ಲ. ಇನ್ನು ಮುಂದಿನ ದಿನಗಳು ನಿಮಗೆ ಭಾವನಾತ್ಮಕವಾಗಿ ಶಕ್ತಿಯನ್ನು ನೀಡುತ್ತದೆ. ನಿಮ್ಮ ಪ್ರೀತಿ ಪ್ರೇಮಗಳೆಲ್ಲವೂ ಕೂಡ ನಿಜವಾದ ಒಂದು ಭರವಸೆಯನ್ನು ಮೂಡಿಸುತ್ತದೆ. ನಿಮ್ಮ ಜೀವನದ ಮೇಲೆ ಪ್ರಕೃತಿ ನಿಮಗೆ ಒಂದು ವಿಶೇಷವಾದ ಸಂದೇಶವನ್ನು ಕೊಡುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಅತ್ಯುತ್ತಮವಾದ ಒಂದು ಬ ಪವಾಡವನ್ನು ನೋಡಲು ನೀವು ಕಣ್ತೆರೆದುಕೊಳ್ಬೇಕು. ಅದನ್ನು ಬಿಟ್ಟು ಗೊಂದಲವನ್ನು ಪಟ್ಕೊಂಡು ಬಂದಂಥ ಅವಕಾಶವನ್ನು ದೂರ ಮಾಡಿಕೊಂಡು ಕಣ್ಮುಚ್ಚಿ ಕುಳಿತರೆ ನಿಮ್ಮ ಕೈಯಲ್ಲಿ ಬಂದಂಥ ಅವಕಾಶ ಕೈತಪ್ಪಿ ಹೋಗಬಹುದು. ಹಲವಾರು ವರ್ಷದ ಕನಸುಗಳು ವ್ಯರ್ಥವಾಗಬಹುದು. ಇನ್ನು ಮುಂದೆ ಯಾವುದೇ ಯೋಚನೆಯನ್ನು ಮಾಡದೆ ಬಂದಿದ್ದೆಲ್ಲ ಭಗವಂತನ ಆಶೀರ್ವಾದ ಎಂದು ತೃಪ್ತಿ ನೆಮ್ಮದಿಯಿಂದ ಸ್ವೀಕರಿಸಿ ಪ್ರತಿಯೊಂದು ಕೂಡ ಒಳ್ಳೆಯದಾಗುತ್ತೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.